ಘಟವ ಮಾಡಿದವ ಘಟದಲ್ಲಿರದಂತೆ, ಘಟವ ಮಾಡಿದವ ಘಟದಲ್ಲಿರದಂತೆ, ಭೂಷಣವ ಮಾಡಿದವ ಭೂಷಣದಲ್ಲಿರದಂತೆ, ಕೃಷಿಯ ಮಾಡಿದವ ಕೃಷಿಯಲ್ಲಿರದಂತೆ, ತೈಲವ ತೆಗೆದವ ತೈಲದಲ್ಲಿರದಂತೆ, ಮನೆಯ ಕಟ್ಟಿದವ ಮನೆಯಲ್ಲಿರದಂತೆ, ಪಿಂಡವ ಮಾಡಿದವ ಪಿಂಡದೊಳಗಿರದಂತೆ, ಬ್ರಹ್ಮಾಂಡವ ರಚಿಸಿದವ ಬ್ರಹ್ಮಾಂಡದೊಳಿರದಂತೆ, ಅರಿಯದ ಮನುಜರ ಅರುಹಿನ ಮನೆಯೊಳಿಪ್ಪ ನೋಡ ಕಪಿಲಸಿದ್ಧ ಮಲ್ಲೇಂದ್ರ ನೆಲೆ ಮಲ್ಲ ಶೆಟ್ಟಿ. ಆ ಶಿವನ ಒಂದು ಸಾಕ್ಷಾತ್ಕಾರವನ್ನು ಪಡೆದುಕೊಂಡಂತಹ ಪ್ರತಿಯೊಬ್ಬರ ಜೀವನವು ಎಲ್ಲವೂ ನಶ್ವರ, ಶಿವನನ್ನು ಹೊರತುಪಡಿಸಿ ಅನ್ನೋದನ್ನು ತಿಳ್ಕೊಬೇಕಾಗತ್ತೆ. ಅಂತಹ ಒಂದು ಪಾಠವನ್ನು ಹೇಳುವಂಥ ತಾತ್ಪರ್ಯ ಈ ವಚನದಲ್ಲಿದೆ. ನೋಡಿ, ಈ ವಚನದಲ್ಲಿ ನಾವು ಒಂದಷ್ಟು ಕಾಯಕ ಯೋಗಿಗಳನ್ನು ಕೂಡ ನೋಡಬಹುದು. ಇಲ್ಲಿ ಘಟ ಅಂತ ಅಂದರೆ ಒಂದು ಮಡಿಕೆ. ಮಡಿಕೆಯನ್ನು ಮಾಡುವಂತಹ ಕುಂಬಾರ ಸಾಕಷ್ಟು ಪರಿಶ್ರಮವನ್ನು ಹಾಕಬೇಕಾಗತ್ತೆ. ತನ್ನದೇ ಕಾಯಕದಲ್ಲಿ ತೊಡಗಿಸ್ಕೊಂಡಿರುವಂಥ ಕುಂಬಾರ ಮಣ್ಣನ್ನು, ಹದವಾದ ಮಣ್ಣನ್ನು ತರಬೇಕಾಗತ್ತೆ. ಅಂದರೆ ಮಡಿಕೆಯನ್ನು ಮಾಡಲಿಕ್ಕೆ ಹೊಂದುವಂತಹ ಮಣ್ಣನ್ನು ತರಬೇಕು. ಆ ಮಣ್ಣನ್ನು ಹದಗೊಳಿಸಬೇಕು. ಅವನು ಮಡಿಕೆಗೆ ಹೊಂದುವಂಥ ಮಣ್ಣನ್ನು ತಂದರೂ ಕೂಡ ಅದನ್ನು ಹದಗೊಳಿಸೋದು ಕೂಡ ಒಂದು ಕಲೆ. ಹದಗೊಳಿಸಿ ಅದನ್ನು ಮಡಕೆ ಮಾಡಿ ಹದವಾಗಿ ಸುಟ್ಟು ಬಳಕೆಗೆ ಯೋಗ್ಯವಾದಂಥ ಒಂದು ಮಡಕೆಯನ್ನು ನಿರ್ಮಾಣ ಆ ಕುಂಬಾರ ಮಾಡ್ತಾನೆ ಅಂತ ಅಂದರೆ, ಆ ಕುಂಬಾರ ಮಾಡಿದ ಆ ಮಡಕೆಯಲ್ಲಿ ಆತನ ಶ್ರಮ ಇರುತ್ತೆ ಹೊರತು ಅದೇ ಕುಂಬಾರ ಅಲ್ಲಿ ಹೋಗಿ ನೆಲೆಸೋದಿಲ್ಲ, ಹೌದಲ್ವಾ? ಹಾಗೆ ಆ ಘಟವನ್ನು ಮಾಡಿದಂತಹ ಘಟದೊಳಗೆ ಆ ಘಟ ಮಾಡಿದವನ ಒಂದು ಪರಿಶ್ರಮವನ್ನು ನಾವು ಕಾಣಬಹುದೇ ವಿನಃ ಆ ವ್ಯಕ್ತಿಯನ್ನೇ ಅಲ್ಲಿ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಭೂಷಣವ ಮಾಡಿದವ ಭೂಷಣದಲ್ಲಿರದಂತೆ. ಯಾರೋ ಒಬ್ಬರು ಈಗ ಮದುವೆ ಮನೆಯಲ್ಲಿ ಮ ಮದುಮಗನಿಗೆ ಆಗಲಿ ಮದುಮಗಳಿಗೆ ಆಗಲಿ ಒಂದು ಅಲಂಕಾರ ಮಾಡ್ತಾ ಇದ್ದಾರೆ ಅಂತ ಅಂದರೆ ಆತ ತನ್ನ ಕೈ ಚಳಕವನ್ನು ಮೆರಿತಾನೆ ಹೊರತು ತನ್ನನ್ನು ತಾನು ಅಲ್ಲಿ ಪ್ರತಿಬಿಂಬಿಸೋದಿಲ್ಲ. ತಾನು ಒಂದು ವಧುವನ್ನು ಸಿಂಗರಿಸಿದಾಗ ಅಥವಾ ಮದುಮಗನನ್ನು ಸಿಂಗರಿಸಿದಾಗ ಎಂಥ ಒಂದು ವಿನ್ಯಾಸವನ್ನು ಆತ ಮೂಡಿಸಿದಾನೆ, ಹಾಗೆ ಆತನ ಕೈ ಚಳಕ ಹೇಗಿದೆ ಅನ್ನೋದನ್ನು ನಾವಲ್ಲಿ ನೋಡಬಹುದೇ ಹೊರತು ಆ ಭೂಷಣವನ್ನು ಮಾಡಿದಂಥವನು, ಅಲಂಕಾರವನ್ನು ಮಾಡಿದಂತಹ ಆ ವ್ಯಕ್ತಿಯನ್ನು ನಾವಲ್ಲಿ ಕಾಣಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗೆ ಕೃಷಿಯ ಮಾಡಿದವ ಕೃಷಿಯಲ್ಲಿರದಂತೆ.
ನಮ್ಮ ದೇಶದ ಬೆನ್ನೆಲುಬು, ನಮ್ಮೆಲ್ಲರ ಅನ್ನದಾತ ರೈತ ಅಂತ ಹೇಳ್ತೀವಿ. ಆ ರೈತ ಒಂದು ಕಾಳು ಅಕ್ಕಿಯನ್ನು ಬೆಳಿಬೇಕು ಅಂತ ಅಂದರೆ, ಒಂದು ಕಾಳು ಅಕ್ಕಿಯನ್ನು ನಮಗೆ ನೀಡಬೇಕು ಅಂತ ಅಂದರೆ ಅದನ್ನು ಬೆಳೆಯೋದರ ಹಿಂದಿನ ಪರಿಶ್ರಮ ಎಷ್ಟಿರತ್ತೆ. ಭೂಮಿಯನ್ನು ಹದಗೊಳಿಸೋದಿರಬಹುದು, ಉತ್ತಮವಾದಂಥ ಬೀಜಗಳನ್ನು ಆಯ್ಕೆ ಮಾಡ್ಕೊಳ್ಳೋದಿರಬಹುದು, ಸಕಾಲಕ್ಕೆ ಬರುವಂತಹ ಮಳೆ ಆಗಿರಬಹುದು, ಅದಕ್ಕೆ ಕೊಡಬೇಕಾದಂಥ ಗೊಬ್ಬರ ಆಗಿರಬಹುದು, ಹೀಗೆ ಈ ಹಿನ್ನೆಲೆ ಸಾಕಷ್ಟು ಇರುತ್ತೆ. ಆ ಎಲ್ಲ ಮಜಲುಗಳನ್ನು ದಾಟಿ ಎಲ್ಲ ಹಂತಗಳಲ್ಲೂ ತನ್ನ ಕಾಯಕವನ್ನು ಮೆರೆದು ಆತ ದೇಶಕ್ಕೆ ಅನ್ನ ಕೊಡ್ತಾ ಇದ್ದಾನೆ ಅಂತ ಅಂದರೆ, ಆ ಅನ್ನವನ್ನು ತಿಂದಂಥ ನಾವು ಅದರಿಂದ ಸಿಗುವಂತಹ ರುಚಿಯನ್ನು ಅನುಭವಿಸ್ತೀವಿ ಹೊರತು ಒಂದು ಕ್ಷಣ ಈ ಅನ್ನ ನಮ್ಮ ಕೈಗೆ ಬಂದಿದ್ದಕ್ಕೆ ಯಾರ ಪರಿಶ್ರಮ ಇದೆ ಅಂತ ನೆನಿಬಹುದು. ಅದರಲ್ಲೂ ಕೃತಜ್ಞತೆ ಇರೋ ಅಂಥವ್ರು ಮಾತ್ರ. ಆ ನೆನವಿ ನೆನೆಯುವಿಕೆಯಲ್ಲಿ ಆ ರೈತನ ಪರಿಶ್ರಮ ಸಿಗುತ್ತೆ ಹೊರತು, ನಮಗೆ ಪರಿಶ್ರಮ ಕಾಣಿಸುತ್ತೆ ಹೊರತು ಆ ರೈತನ ಮುಖಚರ್ಯೆ ಕಾಣಿಸುತ್ತಾ ನಮಗೆ? ಖಂಡಿತ ಇಲ್ಲ. ದೇಶದಲ್ಲಿ ಸಾಕಷ್ಟು ರೈತರಿದ್ದಾರೆ, ಸಹಸ್ರಾರು ಸಂಖ್ಯೆಯಲ್ಲಿ ರೈತರಿದ್ದಾರೆ. ಯಾವ ರೈತ ಬೆಳೆದ ತುತ್ತನ್ನು ನಾವು ತಿಂತಾ ಇದ್ದೀವೋ ಯಾರಿಗೆ ಗೊತ್ತು? ಆದರೆ ಆ ರೈತನ ಪರಿಶ್ರಮ ಮಾತ್ರ ನಾವು ಮನಗಾಣಬಹುದೇ ಹೊರತು ಆ ರೈತನ ಮುಖಚರ್ಯೆಯನ್ನಲ್ಲ. ಹಾಗೆ ತೈಲವ ತೆಗೆದವ ತೈಲದಲ್ಲಿರದಂತೆ, ಗಾಣಕ್ಕಾಕಿ ಆ ಎಣ್ಣೆ ಬೀಜಗಳನ್ನು ಗಾಣಕ್ಕಾಕಿ ಗಾಣದಲ್ಲಿ ತಿರುಗಿಸ್ತಾ ತಿರುಗಿಸ್ತಾ ಶ್ರಮವಹಿಸಿ ಆ ತೈಲವನ್ನು, ಎಣ್ಣೆಯನ್ನು ತೆಗಿಬೇಕು ಅಂತ ಅಂದಾಗ ಆ ಗಾಣಿಗನ ಶ್ರಮ ಎಷ್ಟಿರುತ್ತೆ. ಆ ಗಾಣಿಗನ ಜೊತೆಯಾಗಿ ನಿಂತ ಎತ್ತುಗಳು, ಆ ಗಾಣವನ್ನು ತಿರುಗಿಸೋದಕ್ಕೆ ಬಳಸುವಂಥ ಎತ್ತುಗಳ ಪರಿಶ್ರಮ ಎಷ್ಟಿರುತ್ತೆ, ಅದ್ಯಾವುದೂ ನಮ್ಮ ಕಣ್ಣಿಗೆ ಕಾಣಿಸೋದಿಲ್ಲ. ಆದರೆ ನಮ್ಮ ಕೈಗೆ ಬಂದಂಥ ಆ ಎಣ್ಣೆಯ ತೆಗೆಯೋದರ ಹಿಂದಿನ ಕಾಯಕದ ಹಂತ ಹಂತಗಳೇನು ಅದು ನೆನಪಾಗತ್ತೆ. ಆ ಕಾಯಕವನ್ನು ಮಾಡುವಂತಹ ಗಾಣಿಗನ ಒಂದು ವೃತ್ತಿ ಮನೋಭಾವ ಹೇಗಿರಬೇಕು, ಆತನ ಪರಿಶ್ರಮ ಹೇಗಿರಬೇಕು, ಅದನ್ನಷ್ಟೇ ನಾವು ಮನಗಾಣಬಹುದು ಹೊರತು ಆ ಗಾಣಿಗ ಯಾರು ಅನ್ನೋದನ್ನು ನಾವು ತಿಳ್ಕೊಳ್ಳೋಕೆ ಹೋಗೋದಿಲ್ಲ, ಅದು ನಮಗೆ ಬೇಕಾಗೂ ಇರೋದಿಲ್ಲ. ಹಾಗೆ ಮನೆಯ ಕಟ್ಟಿದವ ಮನೆಯಲ್ಲಿರದಂತೆ. ನೋಡಿ, ಜೀವನದಲ್ಲಿ ಮನೆ ಕಟ್ಟೋದು ಅನ್ನೋದು ಒಂದು ಮಹತ್ತರವಾದಂಥ ಕನಸು. ಪ್ರತಿಯೊಬ್ಬ ವ್ಯಕ್ತಿಯಲ್ಲಿಯೂ ಮನೆ ಕಟ್ಟೋದು, ಮದುವೆ ಮಾಡೋದು, ಈ ಎರಡು ಕನಸುಗಳು ಎಂತಹ ಅದ್ಭುತ ಸಾಧನೆಗೆ ಮಿಗಿಲಾದಂಥ ಕನಸುಗಳು ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ನಮ್ಮ ಸಮಾಜವೇ ಸಾಮಾನ್ಯ ಜನರು ಬದುಕುವಂಥ ಸಮಾಜ.
ಸಾಧನಾ ಹಾದಿಯಲ್ಲಿ ಸಾಗುವಂಥವರು ಸಾಕಷ್ಟು ಜನ ಇದ್ದರೂ ಕೂಡ ಸಹಸ್ರಾರು ಸಂಖ್ಯೆಯಲ್ಲಿ ಇರ್ತಕ್ಕಂಥದ್ದು ಸಾಮಾನ್ಯ ಜನವರ್ಗ. ಆ ಸಾಮಾನ್ಯ ಜನವರ್ಗದ ಉತ್ತುಂಗದ ಕನಸು ಏನಪ್ಪ ಅಂತ ಅಂದರೆ, ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಅಂತ. ಆ ಮನೆ ಕಟ್ಟೋದು, ಮದುವೆ ಮಾಡೋದು ಎರಡು ಹಂತಗಳನ್ನು ಯಾವ ವ್ಯಕ್ತಿ ಪೂರೈಸ್ತಾನೋ ಆತ ತನ್ನ ಜೀವನದ ಸಾರ್ಥಕತೆಯನ್ನು ಮೆರೆದಂತೆ, ತಾನು ಹುಟ್ಟಿದ್ದಕ್ಕೂ ಸಾರ್ಥಕ ಆಗೋಯ್ತು ಅನ್ನುವಂಥ ಹಿರಿಮೆ ಆತನಿಗೆ ಬರುತ್ತೆ. ಆದರೆ ನೋಡಿ, ಅಂತಹ ಮನೆಗಳನ್ನು ನೂರಾರು ಮನೆಗಳನ್ನು ಕಟ್ತಾನೆ ಒಬ್ಬ ಕ ಕೂಲಿ ಕೆಲಸದೋನು, ಗಾರೆ ಕೆಲಸದೋನು, ಮನೆ ಕಟ್ಟೋ ಮೇಸ್ತ್ರಿ. ಆದರೆ ಏನು ಪ್ರಯೋಜನ? ಜೀವನದಲ್ಲಿ ಮನೆ ಕಟ್ಟೋದು ಒಂದು ಮಹತ್ತರವಾದಂಥ ಕನಸು. ಅಂತಹ ಸಾಕಷ್ಟು ಮನೆಗಳನ್ನು ಕಟ್ತಾನೆ, ಆದರೆ ಆತ ಇರಲಿಕ್ಕೆ ಸಾಧ್ಯನಾ? ಇಲ್ಲ. ಆ ಮನೆಯ ಒಡೆಯ ಯಾರು? ಅವನೇ ಬೇರೆ. ಆ ಮನೆಯ ಒಡೆಯನಿಗೆ ಈತ ಮನೆಯನ್ನು ಕಟ್ಟಿಕೊಡೋ ಅಂತ ಕಾಯಕ ಮಾಡ್ತಾ ಇದ್ದಾನೆ ಅಷ್ಟೆ. ಹಾಗೆ ಪಿಂಡವ ಮಾಡಿದವ ಪಿಂಡದೊಳಿರದಂತೆ. ಇಲ್ಲಿ ಪಿಂಡ ಅನ್ನೋ ಪದವನ್ನು ನಾವು ಸಂದರ್ಭೋಚಿತವಾಗಿ ಬಳಕೆ ಮಾಡ್ತೀವಿ. ಯಾವ ಯಾವ ಸಂದರ್ಭದಲ್ಲಿ ನಾವು ಬಳಸ್ತಿದ್ದೀವಿ ಅನ್ನೋದ್ರ ಮೇಲೆ ಅದರ ಅರ್ಥ ಇರುತ್ತೆ. ಈಗ ನೋಡಿ, ನಾವು ಯಾರಿಗೋ ಪಿಂಡ ಇಡ್ತಾ ಇದ್ದೀವಿ ಅಂತ ಅಂದಾಗ ಸತ್ತಂಥ ವ್ಯಕ್ತಿಗಳಿಗೆ ಪಕ್ಷದ ಸಮಯದಲ್ಲಿ ಆಹಾರದ ಒಂದು ಉಂಡೆಯನ್ನು ಮಾಡಿ ಆ ಉಂಡೆಯನ್ನು ನಾವು ಪಿಂಡ ಪ್ರದಾನ ಅಂತ ಹೇಳಿ ಪಿಂಡ ಕೊಡ್ ಇಡ್ತಾ ಹೋಗ್ತೀವಿ ಹಬ್ಬ ಹರಿದಿನಗಳಲ್ಲಿ. ಅದರಲ್ಲೂ ಕೂಡ ಪಿತೃಪಕ್ಷ ಹಬ್ಬಗಳಾಗಿರಬಹುದು ಅಥವಾ ಆರಾಧನೆಯ ಸಮಯದಲ್ಲಾಗಿರಬಹುದು, ಸತ್ತಂಥವರ ತಿಥಿಗಳನ್ನು ಮಾಡುವಂಥ ಸಮಯದಲ್ಲಿ ಪಿಂಡ ಪ್ರದಾನ ಅಂತ ಮಾಡ್ತಾರೆ. ಆ ಪಿಂಡದಲ್ಲಿ ಆ ಪಿಂಡವನ್ನು ಒಂದು ಆಹಾರದ ಉಂಡೆಯನ್ನಾಗಿ ನೋಡ್ತೀವಿ ಹೊರತು ಯಾರಿಗೆ ನಾವು ಪಿಂಡವನ್ನು ಇಡ್ತಾ ಇದ್ದೀವಿ ಅವರನ್ನು ನೋಡಲಿಕ್ಕೆ ಸಾಧ್ಯನಾ? ಆಗೋದಿಲ್ಲ. ಹಾಗೆ ಗರ್ಭದಲ್ಲಿರುವಂತಹ ಪಿಂಡ, ಗರ್ಭದಲ್ಲಿ ಪಿಂಡಕ್ಕೆ ಕಾರಣವಾದಂಥವನು ಯಾರು? ಆ ಜನಕ ಯಾರು? ಆ ಜನಕನ ಪ್ರತಿರೂಪವನ್ನೇ ಹೋಲೋದು ಆ ಪಿಂಡ ಅನ್ನೋದು ಸೂಕ್ತ ಅಲ್ಲ. ಅತಿಯಾಗಿ ಅದು ಎಲ್ಲ ಸಂದರ್ಭದಲ್ಲೂ ಅದು ಸೂಕ್ತ ಅನ್ಸೋದಿಲ್ಲ. ಆ ಸೂಕ್ತ ಅನ್ಸೋದಿಲ್ಲ ಅನ್ನೋದು ಯಾಕೆ ಅಂತ ಅಂದಾಗ, ಆ ಪಿಂಡ ಗರ್ಭದಲ್ಲಿ ಪಿಂಡ ಸೇರಬೇಕು ಅಂತ ಅಂದರೆ ಅದಕ್ಕೆ ಯಾರು ಕಾರಣನಾಗಿರ್ತಾನೋ ಅವನಿಂದ ಅಲ್ಲಿ ಪಿಂಡ ಆಗ್ತಾ ಇರುತ್ತೆ ಹೊರತು ಆ ಪಿಂಡವನ್ನು ಇಟ್ಟಂಥವನು ಯಾರು, ಆ ಪಿಂಡ ಪ್ರದಾನ ಆಗಲಿಕ್ಕೆ ಕಾರಣ ಆದವನು ಯಾರು, ಅವನ ಚಹರೆಯೇ ಅಲ್ಲಿ ಬರೋದಿಲ್ಲ, ಅವನೇ ಅಲ್ಲಿ ಇರೋದಿಲ್ಲ ಅನ್ನೋದು ಕೂಡ ಇಲ್ಲಿ ಒಂದು ಮಾರ್ಮಿಕವಾದಂಥ ಒಂದು ಅರ್ಥ ಆಗಿರುತ್ತೆ. ಹಾಗೆ ಬ್ರಹ್ಮಾಂಡವ ರಚಿಸಿದವ, ಬ್ರಹ್ಮಾಂಡವನ್ನು ರಚಿಸಿದವನು ಬ್ರಹ್ಮಾಂಡದೊಳಿರದಂತೆ. ಈಗ ಒಂದು ಬ್ರಹ್ಮಾಂಡವನ್ನು ಅವನು ರಚನೆ ಮಾಡಿದ್ದಾನೆ ಅಂತ ಅಂದಾಗ ಆ ಬ್ರಹ್ಮಾಂಡದಲ್ಲಿ ಅವನು ಇರಲಿಕ್ಕೆ ಸಾಧ್ಯವಿಲ್ಲ.
ಕಾಣಿಸೋದಿಲ್ಲ. ಯಾಕೆ ಅಂದರೆ ಬ್ರಹ್ಮಾಂಡದ ಸೃಷ್ಟಿಕರ್ತ ಯಾರು ಅಂತ ನಾನು ಈಗಾಗಲೇ ಹೇಳಿದ್ದೀನಿ. ನಮ್ಮ ಕಣ್ಣಿಗೇ ಕಾಣದಂತಹ ಅಗೋಚರ ಶಕ್ತಿಯಾದಂತಹ ಪ್ರಕಾಶಮಾನವಾದಂತಹ ಜ್ಯೋತಿ ಸ್ವರೂಪದಲ್ಲಿ ಕಾಣುವಂತಹ ಆ ಶಿವ ಬ್ರಹ್ಮಾಂಡದ ಸೃಷ್ಟಿಕರ್ತ ಆಗಿರ್ತಾನೆ. ಆದರೆ ಆ ಶಿವನನ್ನು ನಾವು ಬ್ರಹ್ಮಾಂಡದಲ್ಲಿ ನೋಡಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಆತ ನಿರಾಕಾರ, ಅಗೋಚರ. ಹಾಗಾಗಿ ಆತ ನಮ್ಮ ಗೋಚರಕ್ಕೆ ನಿಲುಕದವನು. ಇಂತಹ ಪರಮಾತ್ಮನ ಕಲ್ಪನೆ ನಾವೇನು ತಗೋತಾ ಇದ್ದೀವಿ, ದೈವದ ಪರಿಕಲ್ಪನೆ ನಾವು ಯಾವ ರೀತಿ ನೋಡ್ತಾ ಇದ್ದೀವಿ, ಆ ದೈವವೂ ಹಾಗೆ. ಘಟವನ್ನು ಮಾಡಿದಂತಹ ಕುಂಬಾರ ಮಡಕೆ ಒಳಗಡೆ ಹೇಗೆ ಕಾಣಿಸೋದಿಲ್ವೋ, ಅಲಂಕರಿಸಿದಂತಹ ವ್ಯಕ್ತಿ ಆ ಅಲಂಕಾರದೊಳಗೆ ಹೇಗೆ ಎದ್ ಕಾಣಿಸೋದಿಲ್ವೋ, ಕೃಷಿ ಮಾಡಿದಂತಹ ಆ ರೈತ ತಾನು ಬೆಳೆದ ಪಡಿಪದಾರ್ಥಗಳಲ್ಲಿ ಹೇಗೆ ಕಾಣಿಸೋದಿಲ್ವೋ, ತೈಲವನ್ನು ತೆಗೆದಂತಹ ಆ ಗಾಣಿಗ ತಾ ತೆಗೆದ ಎಣ್ಣೆಯಲ್ಲಿ ಆತನ ಪ್ರತಿಬಿಂಬವನ್ನು ನಾವು ಕಾಣಲಿಕ್ಕೆ ಹೇಗೆ ಸಾಧ್ಯವಿಲ್ಲವೋ, ಮನೆಯ ಕಟ್ಟಿದಂತಹ ಮೇಸ್ತ್ರಿ ಗಾರೆ ಕೆಲಸದವನು ಹೇಗೆ ಆ ಮನೆಯಲ್ಲಿರಲು ಸಾಧ್ಯವಿಲ್ಲವೋ, ನಾನೇ ಕಟ್ಟಿದ ಮನೆ ಅಂತ ಆತ ಹೇಳಬಹುದೇ ಹೊರತು ಇದು ನನ್ನದೇ ಮನೆ, ಈ ಮನೆಯ ಒಡೆಯ ನಾನು ಅನ್ನೋ ಹೇಳೋ ಅಧಿಕಾರ ಅವನಿಗಿರಲ್ಲ. ಹಾಗೆ ಆ ಮನೆಯಲ್ಲಿ ಆತ ಇರಲಿಕ್ಕೆ ಹೇಗೆ ಸಾಧ್ಯವಿಲ್ಲವೋ ಹಾಗೆ ಪಿಂಡ ಪ್ರದಾನ ಮಾಡಿದಂತಹ ಯಾರು ಪಿಂಡವನ್ನು ಪ್ರದಾನ ಮಾಡ್ತಾರೆ, ಯಾರಿಗೆ ಪಿಂಡವನ್ನು ಪ್ರದಾನ ಮಾಡ್ತಾರೆ, ಪಿಂಡ ಪ್ರದಾನ ಮಾಡಿದವರ ರೂಪವಾಗಲಿ, ಯಾರಿಗೆ ಪಿಂಡವನ್ನು ಪ್ರದಾನ ಮಾಡ್ತಾರೆ ಅವರ ರೂಪವನ್ನಾಗಲಿ ನಾವು ಆ ಪಿಂಡದಲ್ಲಿ ಕಾಣಲಿಕ್ಕೆ ಸಾಧ್ಯವಿಲ್ಲ. ಅದನ್ನು ಒಂದು ಉಂಡೆಯಂತೆ ಮಾತ್ರ ಕಾಣಲಿಕ್ಕೆ ಸಾಧ್ಯ. ಹಾಗೆ ಈ ಬ್ರಹ್ಮಾಂಡವನ್ನು ರಚಿಸಿದಂತಹ ಅಗೋಚರ ಶಕ್ತಿ ನಮ್ಮ ಪರಮಾತ್ಮ ಅಂತ ಏನು ಹೇಳ್ತೀವಿ, ಆ ಶಿವ ನಿರಾಕಾರ ಪರಂಜ್ಯೋತಿ ಸ್ವರೂಪ ಅಂತ ನಾವೇನು ಕರಿತಾ ಇದ್ದೀವಿ, ಆ ಜ್ಯೋತಿ ಸ್ವರೂಪದ ಶಿವನನ್ನು ನಾವು ಬ್ರಹ್ಮಾಂಡವನ್ನು ಸೃಷ್ಟಿದಾತ ಆತನನ್ನು ನಾನು ನೋಡಬೇಕು ಅಂದರೆ ನೋಡಲಿಕ್ಕೆ ಸಾಧ್ಯ ಇಲ್ಲ.